Welcome to SHALA SHIKSHANA. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಸಮಗ್ರ ಶಿಕ್ಷಣ ಕರ್ನಾಟಕ Vidyavahini portalನಲ್ಲಿ login ಆಗಿ ಗಣಿತ ಕಲಿಕಾ ಆಂದೋಲನದ ಪ್ರಶ್ನಾವಳಿಯನ್ನು ಫಿಲ್ ಮಾಡಿ ಹೇಗೆ ಸಬ್ಮಿಟ್ ಮಾಡುವುದು ಅನ್ನೋದನ್ನು ನೋಡೋಣ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಮೊದಲಿಗೆ ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನ ಫೈರ್ಫಾಕ್ಸ್ ಬ್ರೌಸರ್ ಮೂಲಕ login ಆಗ್ತಕ್ಕಂಥದ್ದು ಸೂಕ್ತ. ಏಕೆಂದರೆ ಕ್ರೋಮ್ ಬ್ರೌಸರಲ್ಲಿ ಕೆಲವೊಮ್ಮೆ ಇದು ಓಪನ್ ಆಗಲ್ಲ. ಹಾಗಾಗಿ ಫೈರ್ಫಾಕ್ಸ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಸರ್ಚ್ ಬಾರಲ್ಲಿ Vidyavahini ಅಂತೇಳಿ ಟೈಪ್ ಮಾಡಿ. Vidyavahini Karnataka GOV ಅಂತೇಳಿ ಬರ್ತದೆ. ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ನಂತರ ಸಮಗ್ರ ಶಿಕ್ಷಣ ಕರ್ನಾಟಕದ Vidyavahiniಯ ಈ ಒಂದು ಇಂಟರ್ಫೇಸಿಗೆ ಬರ್ತೇವೆ. ಇಲ್ಲಿ ನಾವು ಸ್ಕ್ರಾಲ್ ಮಾಡಿ ನೋಡ್ಬೋದು. ಓಕೆ, ಇಲ್ಲಿ ಡಿಪಾರ್ಟ್ಮೆಂಟ್ ಯೂಸರ್ಸ್ ಅಂತೇಳಿ ಇದೆ. ಇಲ್ಲಿ ಯೂಸರ್ ID ಮತ್ತು ಪಾಸ್ವರ್ಡನ್ನು ಎಂಟ್ರಿ ಮಾಡಿ ನಾವು login ಆಗಬೇಕಾಗ್ತದೆ. ಹಾಗೆ ಸೆಕ್ಯೂರಿಟಿ ಕೋಡ್ ಕೂಡ ಇದೆ. ಇಲ್ಲಿ ನಾವು ಯೂಸರ್ IDಯನ್ನು ಎಂಟ್ರಿ ಮಾಡುವಾಗ ಮೊದಲಿಗೆ ಸ್ಮಾಲ್ ಲೆಟರ್ HM ಅಂತೇಳಿ ಟೈಪ್ ಮಾಡಿ ನಿಮ್ಮ ಶಾಲೆಯ ಡೈಸ್ ಕೋಡನ್ನು ಎಂಟ್ರಿ ಮಾಡಿ. ಆನಂತರ ಪಾಸ್ವರ್ಡನ್ನು ನೀವು ಈ ಹಿಂದೆ ಪಾಸ್ವರ್ಡನ್ನು ಸೆಟ್ ಮಾಡ್ಕೊಂಡಿರ್ತೀರ, ಆ ಒಂದು ಪಾಸ್ವರ್ಡನ್ನು ಎಂಟ್ರಿ ಮಾಡಿ ನೀವು login ಆಗ್ಬೋದು. ಅಥವಾ ಪಾಸ್ವರ್ಡ್ ಏನಾದರೂ ಮರ್ತೋಗಿದ್ರೆ ಇಲ್ಲಿ ಕೆಳಭಾಗದಲ್ಲಿ ಫರ್ಗಾಟ್ ಪಾಸ್ವರ್ಡ್ ಅಂತ ಹೇಳಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ ನಾವು ಪಾಸ್ವರ್ಡನ್ನು ರಿಕವರಿ ಮಾಡ್ಬೋದು. ಫರ್ಗಾಟ್ ಪಾಸ್ವರ್ಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಎಂಟರ್ your user ID ಅಂತೇಳಿದೆ. ನಿಮ್ಮ HM ಅಂತೇಳಿ ಹಾಕಿ ನಿಮ್ಮ ಒಂದು ಡೈಸ್ ಕೋಡನ್ನು ಹಾಕಿ ಆನಂತರ ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ರಿಕವರ್ ಪಾಸ್ವರ್ಡ್ ಅಂತೇಳಿ ಮೊಬೈಲ್ ನಂಬರ್ಗೆ ಹಾಗೂ ಇಮೇಲ್ಗೆ ನಮ್ಮ ಒಂದು ಪಾಸ್ವರ್ಡ್ ಬರುತ್ತದೆ. ಸ್ನೇಹಿತರೆ, ಇಲ್ಲಿ ಯೂಸರ್ IDಯನ್ನು ಎಂಟ್ರಿ ಮಾಡಿದ್ದೇವೆ, ಹಾಗೆ ಪಾಸ್ವರ್ಡನ್ನು ಎಂಟ್ರಿ ಮಾಡಿದ್ದೇವೆ, ಸೆಕ್ಯೂರಿಟಿ ಕೋಡನ್ನು ಹಾಕಿದ್ದೇವೆ. ಈಗ ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನಾವಿಲ್ಲಿ ಗಮನಿಸ್ಬೋದು, ಇಲ್ಲಿ ಮಾಡ್ಯೂಲ್ಸ್ ಅಂತೇಳಿ ಇದೆ. ಓಕೆ, ನಾವಿಲ್ಲಿ ಗಮನಿಸ್ಬೋದು, ಲಾಸ್ಟ್ ಇಯರ್ ಆಗಲೇ ನಾವು ರೀಡಿಂಗ್ ಕ್ಯಾಂಪೇನ್ ಬಗ್ಗೆ ಹಾಗೆ ರಸಪ್ರಶ್ನೆ ಬಗ್ಗೆ ಈ ಒಂದು ಪೋರ್ಟಲಲ್ಲಿ ಅಪ್ಲೋಡ್ ಮಾಡಿದ್ದೇವೆ. ಈಗ ಹೊಸದಾಗಿ ಈ ವರ್ಷ ಈ ಒಂದು ಹೊಸ ಆಪ್ಷನನ್ನು ಸೇರ್ಪಡೆ ಮಾಡಲಾಗಿದೆ, ganitha_kalika_andolana ಅಂತೇಳಿ. ಇಲ್ಲಿ ಬ್ಲೂ ಕಲರ್ ಅಕ್ಷರ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಾವಿಲ್ಲಿ ಗಮನಿಸ್ಬೋದು, ganitha_kalika_andolana ಅಂತೇಳಿ ಇದೆ. ಇಲ್ಲಿ ಇದಕ್ಕೆ ಸಂಬಂಧಪಟ್ಟಂತಹ ಸಂಪೂರ್ಣವಾದ ಮಾಹಿತಿಯನ್ನು ಇಲ್ಲಿ ಕೊಡಲಾಗಿದೆ. ಇದನ್ನು ಓದ್ಕೋಬೋದು ನಾವು. ಓಕೆ, ಪ್ರತಿಯೊಂದು ಮಾಹಿತಿ ಇದೆ ಇಲ್ಲಿ. ಆನಂತರ ಮೊಬೈಲಲ್ಲಾದರೆ ಈ ಮೂರು ಗೆರೆಗಳಿರುತ್ತದೆ, ಲ್ಯಾಪ್ಟಾಪಲ್ಲಾದರೆ ಸ್ವಲ್ಪ ಡಿಫ್ರೆಂಟ್ ಆಗಿರ್ಬೋದು. ಈ ಮೂರು ಗೆರೆಗಳ ಮೇಲೆ ನೀವು ಕ್ಲಿಕ್ ಮಾಡಿ. ಇಲ್ಲಿ ಮುಖಪುಟ ಇದೆ, ಮಾಹಿತಿ ಇದೆ, ಡ್ಯಾಶ್ ಬೋರ್ಡ್ ಅಂತೇಳಿದೆ. ಮಾಹಿತಿ ಅಂತಕ್ಕಂತಹ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ನಾವಿಲ್ಲಿ ಗಮನಿಸ್ಬೋದು, ಪುನಃ ಕೈಪಿಡಿ ಇದೆ, ಪ್ರಶ್ನಾವಳಿ ಅಂತೇಳಿ ಇದೆ. ನಾವು ಕೈಪಿಡಿಯನ್ನು ನೋಡ್ಕೋಬೋದು, ಆನಂತರ ಪ್ರಶ್ನಾವಳಿಯನ್ನು ನಮೂದಿಸ್ಬೋದು. ನಾವೀಗ ಪ್ರಶ್ನಾವಳಿಯನ್ನು ನಮೂದಿಸ್ತಿದ್ದೇವೆ, ಹಾಗಾಗಿ ಪ್ರಶ್ನಾವಳಿಯನ್ನು ನಮೂದಿಸಿ ಅಂತ ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ನಾವು ಈ ರೀತಿ ಒಂದು ಇಂಟರ್ಫೇಸ್ ನೋಡ್ಬೋದು. ganitha_kalika_andolana survey ಅಂತೇಳಿ ಇದೆ. ಇಲ್ಲಿ ಪ್ರಶ್ನೆಗಳಿಗೆ ನಾವು ಉತ್ತರಿಸ್ತಾ ಹೋಗಬೇಕಾಗ್ತದೆ.
4 ಮತ್ತು 5ನೇ ತರಗತಿಗೆ ಗಣಿತ ಶಿಕ್ಷಕರು ಇದ್ದಾರೆ ಅಂತೇಳಿದೆ. ಇಲ್ಲಿ ಆಪ್ಷನ್ ಕ್ಲಿಕ್ ಮಾಡಿ ಎಸ್ ಅಥವಾ ನೋ ಅಂತೇಳಿ ನೀವು ಕ್ಲಿಕ್ ಮಾಡಿ. ಆನಂತರ ಗಣಿತ ಕಲಿಕಾ ಆಂದೋಲನದ ಬಗ್ಗೆ ನಿಮಗೆ ತಿಳಿದಿದೆಯೇ ಅಂತೇಳಿ ಈ ರೀತಿಯ ಪ್ರಶ್ನೆಗಳನ್ನು ಕೊಡಲಾಗಿದೆ. ನೀವು ಇದನ್ನು ಪ್ರತಿಯೊಂದನ್ನು ಕ್ಲಿಕ್ ಮಾಡ್ತಾ ಹೋಗಬೇಕು. ಯಾವ ತರಗತಿಗಳಿಗೆ ಗಣಿತ ಕಲಿಕಾ ಆಂದೋಲನ ಕಾರ್ಯಕ್ರಮ ಅನುಷ್ಠಾನಗೊಂಡಿದೆ ಅಂತೇಳಿ 4 ಮತ್ತು 5ನೇ ತರಗತಿಗೆ ಅನುಷ್ಠಾನಗೊಂಡಿದೆ. ಹಾಗಾಗಿ ಈ ರೀತಿ ನೀವು ಎರಡು ತರಗತಿಯನ್ನು ಕ್ಲಿಕ್ ಮಾಡಬೇಕು. ನೆಕ್ಸ್ಟ್, ನಿಮ್ಮ ಶಾಲೆಯಲ್ಲಿ ಗಣಿತದ ಕಿಟ್ ಇದೆಯೇ ಅಂತೇಳಿ ಕೇಳಲಾಗ್ತದೆ. ನಿಮ್ಮ ಶಾಲೆಗೆ ಗಣಿತದ ಕಿಟ್ ಸಪ್ಲೈ ಆಗಿದ್ದರೆ ನೀವು ಕ್ಲಿಕ್ ಮಾಡಿ ಎಸ್ ಎಂದು ಸೆಲೆಕ್ಟ್ ಮಾಡಿ. ನೆಕ್ಸ್ಟ್, ನಿಮಗೆ ಗಣಿತ ಕಲಿಕಾ ಆಂದೋಲನ ತರಬೇತಿ ಆಗಿದೆಯೇ ಅಂತೇಳಿ ಕೇಳಲಾಗ್ತದೆ. ಇದಕ್ಕೂ ಕೂಡ ನೀವು ಎಸ್ ಅಥವಾ ನೋ ಅಂತೇಳಿ ಕ್ಲಿಕ್ ಮಾಡಿ. ನಿಮಗೆ ಯಾವಾಗ ಗಣಿತ ಕಲಿಕಾ ಆಂದೋಲನ ತರಬೇತಿ ಆಯಿತು ಅಂತೇಳಿ ಇದಕ್ಕೂ ಕೂಡ ನೀವು ಸಂಬಂಧಪಟ್ಟಂಥ ಆಪ್ಷನ್ ಕ್ಲಿಕ್ ಮಾಡಿ. ನಿಮ್ಮ ಶಾಲೆಯಲ್ಲಿ ಗಣಿತ ಕಲಿಕಾ ಆಂದೋಲನ ತರಬೇತಿ ಪಡೆದ ಶಿಕ್ಷಕರು ಇದ್ದಾರೆಯೇ ಅಂತೇಳಿ ಕೇಳಲಾಗ್ತದೆ. ಇದಕ್ಕೂ ಕೂಡ ನೀವು ಎಸ್ ಅಥವಾ ನೋ ಅಂತೇಳಿ ಟೈಪ್ ಮಾಡಿ. ಅನಂತರ ಹೌದು ಎಂದಾದಲ್ಲಿ ಯಾವ ವರ್ಷ ನಿಮಗೆ ಈ ಒಂದು ತರಬೇತಿಯನ್ನು ಕೊಡಲಾಯಿತು ಅಂತೇಳಿ ಕೊಡಲಾಗಿದೆ. ಹಾಗೆ ಇಲ್ಲೊಂದು ಟೇಬಲ್ ಇದೆ. ನಿಮಗೆ 2019ರಲ್ಲಾಗಿದೆಯಾ, 18ರಲ್ಲಾಗಿದೆಯಾ, ಯಾವ ವರ್ಷ ಆಗಿದೆ ಅನ್ನೋದನ್ನು ನೀವು ಇಲ್ಲಿ ಈ ರೀತಿ ನೀವು ಕ್ಲಿಕ್ ಮಾಡಬೇಕಾಗ್ತದೆ. ಇಲ್ಲ ಎಂದಾದಲ್ಲಿ ಕಾರಣ ನೀಡಿ. ನಿಮಗೇನಾದರೂ ತರಬೇತಿ ಆಗಿಲ್ಲ ಅಂದರೆ ನೀವು ಅದಕ್ಕೆ ಟೈಪನ್ನು ಮಾಡಬೇಕು. ಓಕೆ, ನಿಮ್ಮ ಶಿಕ್ಷಕರಿಗೆ ಗಣಿತ ಕಲಿಕಾ ಆಂದೋಲನದ ಪುನಶ್ಚೇತನ ತರಬೇತಿಯ ಅವಶ್ಯಕತೆ ಇದೆಯೇ ಅಂತೇಳಿ ಇಲ್ಲಿ ಕೇಳಲಾಗ್ತಾ ಇದೆ. ನೀವು ಹೌದು ಅಂತೇಳಿ ಕೊಡ್ಬೋದು. ನಂತರ 11ನೇ ಪ್ರಶ್ನೆಯನ್ನು ಗಮನಿಸ್ಬೋದು. ಗಣಿತವನ್ನು ಕಲಿಸಲು ಗಣಿತ ಕಲಿಕಾ ಆಂದೋಲನ ಉಪಯುಕ್ತವೆಂದು ನೀವು ಭಾವಿಸುತ್ತೀರಾ ಅಂತೇಳಿ ಕೇಳಿದರೆ ಇಲ್ಲಿ ನೀವು ನಿಮ್ಮ ಒಂದು ಆಪ್ಷನನ್ನು ಎಂಟ್ರಿ ಮಾಡಿ. ಹೌದು ಎಂದಾದಲ್ಲಿ ನಿಮ್ಮ ಗಣಿತದ ಶಿಕ್ಷಕರು ತರಗತಿಯಲ್ಲಿ ಗಣಿತದ ಕಿಟ್ ಬಳಸುವುದನ್ನು ನೀವು ಗಮನಿಸಿದ್ದೀರಾ ಅಂತೇಳಿ ಇದೆ. ಇದಕ್ಕೂ ಕೂಡ ನೀವು ನಿಮ್ಮ ಆಪ್ಷನನ್ನು ಎಂಟ್ರಿ ಮಾಡಿ. ನೆಕ್ಸ್ಟ್, ತರಗತಿಯಲ್ಲಿ ನಿಮ್ಮ ಗಣಿತ ಶಿಕ್ಷಕರು CRP ಈ ವಿಧಾನವನ್ನು ಬಳಸಿ ಬೋಧಿಸುವುದನ್ನು ನೀವು ಗಮನಿಸಿದ್ದೀರಾ ಅಂತೇಳಿ ಕೇಳಲಾಗ್ತಾ ಇದೆ. ಇದಕ್ಕೂ ಕೂಡ ಆನ್ಸರ್ ಕ್ಲಿಕ್ ಮಾಡಿ. 14ನೇ ಪ್ರಶ್ನೆಯನ್ನು ಗಮನಿಸ್ಬೋದು. ಹೌದು ಎಂದಾದಲ್ಲಿ ಯಾವ ಪರಿಕಲ್ಪನೆಗಳನ್ನು ಕಲಿಸುವುದನ್ನು ನೀವು ನೋಡಿದ್ದೀರಿ ಅಂತೇಳಿ ಕೇಳಲಾಗಿದೆ. ಇಲ್ಲಿ ಸ್ಥಾನ ಬೆಲೆಗೆ ಸಂಬಂಧಪಟ್ಟಂಥ ಪರಿಕಲ್ಪನೆ ಇರ್ಬೋದು, ಅಥವಾ ಸಂಕಲನ ವ್ಯವಕಲನ ಗುಣಾಕಾರಕ್ಕೆ ಸಂಬಂಧಪಟ್ಟದ್ದಿರ್ಬೋದು, ಅಥವಾ ವಾಣಿಜ್ಯ ಗಣಿತ ಅಂದರೆ ಹಣಕಾಸಿನ ವ್ಯವಹಾರಕ್ಕೆ ಸಂಬಂಧಪಟ್ಟಿದ್ದಿರ್ಬೋದು. ಯಾವ ಒಂದು ಪರಿಕಲ್ಪನೆಯನ್ನು ನೀವು ನೋಡಿದ್ದೀರಾ ಅಂತೇಳಿ ಆ ಒಂದು ಕಲ್ಪನೆಯನ್ನು ನೀವು ಇಲ್ಲಿ ಟೈಪ್ ಮಾಡಿ ಎಂಟ್ರಿ ಮಾಡಬೇಕಾಗ್ತದೆ. ಓಕೆ ಸ್ನೇಹಿತರೆ, 16ನೇ ಪ್ರಶ್ನೆಯನ್ನು ನಾವಿಲ್ಲಿ ಗಮನಿಸ್ಬೋದು. ಕೆಳಗಿನ ಯಾವ TLMಗಳು ಕಿಟ್ನಲ್ಲಿವೆ ಅಂತೇಳಿ ಪ್ರಶ್ನೆ ಇದೆ. ಇಲ್ಲಿ ನಾವು ನೋಡ್ಬೋದು ಅಬ್ಯಾಕಸ್ ಬೋರ್ಡ್ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರಮಾಣ ಎಷ್ಟಿದೆ ಅಂತೇಳಿ ಕೊಡಲಾಗಿದೆ, ಅವೆಲ್ಲ ಇದೆಯಾ ಅಂತೇಳಿ ಲಭ್ಯತೆ ನೋಡ್ಬೋದು. ಆನಂತರ ಇಲ್ಲದಿರುವುದಕ್ಕೆ ಕಾರಣ ರೀಸನನ್ನು ನಾವು ಕೊಡಬೇಕಾಗ್ತದೆ. ಕಾಣೆಯಾದ ವಸ್ತುಗಳ ಪಟ್ಟಿ ಅಂತೇಳಿ ನಾವು ಏನಾದರೂ ಕಾಣೆಯಾಗಿದ್ದರೆ ಆ ವಸ್ತುಗಳ ಪಟ್ಟಿಯನ್ನು ನಾವಿಲ್ಲಿ ಟೈಪ್ ಮಾಡಿ ಎಂಟ್ರಿ ಮಾಡಬೇಕಾಗ್ತದೆ. ಓಕೆ, ಇಷ್ಟು ಮಾಹಿತಿನ ನಾವು ಪ್ರತಿಯೊಂದಕ್ಕೂ ಎಂಟ್ರಿ ಮಾಡ್ತಾ ಹೋಗಬೇಕಾಗ್ತದೆ. ಅದೇ ರೀತಿ ಸೀರಿಯಲ್ ನಂಬರ್ 12ರಲ್ಲಿ ಬೇಸ್ 10ರ ಬ್ಲಾಕ್ಗಳು ಅಂತೇಳಿದೆ. ಇದರಲ್ಲಿ ಹಳದಿ ಕ್ಯೂಬ್ಗಳು 100 ಇರಬೇಕು, ನೀಲಿ ರಾಡ್ಗಳು 20, ಹಸಿರು ಪ್ಲೇಟ್ಗಳು 20, ಕೆಂಪು ಚೌಕಘನ ಇದೆಯಾ ಅಂತೇಳಿ ನೋಡಿ. ನೀವು ಕ್ಲಿಕ್ ಮಾಡಿ ಎಲ್ಲ ಸರಿಯಾಗಿದ್ದರೆ ನೀವು ಲಭ್ಯವಿದೆ ಅಂತೇಳಿ ಕ್ಲಿಕ್ ಮಾಡಿ, ಇಲ್ಲವಾದಲ್ಲಿ ನೀವು ನೋ ಅಂತೇಳಿ ಕ್ಲಿಕ್ ಮಾಡಿ ಪಕ್ಕದಲ್ಲಿ ನೀವು ಇಲ್ಲಿ ಅದನ್ನು ಟೈಪ್ ಮಾಡಬೇಕಾಗ್ತದೆ. ಅದಕ್ಕೆ ಏನು ಕಾರಣ ಅಂತೇಳಿ ನೀವು ಟೈಪ್ ಮಾಡಬೇಕಾಗ್ತದೆ. ಹಾಗೆಯೇ ಆ ವಸ್ತುಗಳನ್ನು ನೀವು ಲಿಸ್ಟ್ ಮಾಡಬೇಕಾಗ್ತದೆ, ಯಾವ್ಯಾವ ವಸ್ತುಗಳು ಇಲ್ಲ ಅಂತೇಳಿ. ಸ್ನೇಹಿತರೆ, ಕಂಪ್ಯೂಟರ್ನಲ್ಲಾದರೆ ಈ ಪೇಜ್ ಕಂಪ್ಲೀಟ್ ಕಾಣ್ತದೆ, ಮೊಬೈಲ್ನಲ್ಲಿ ನಾನು ಹೇಳ್ತಾ ಇದ್ದೇನೆ. ಹಾಗಾಗಿ ಈ ಒಂದು ಮಾಹಿತಿಯನ್ನು ನಾವು ನೋಡ್ತಾ ಹೋಗಬೇಕಾಗ್ತದೆ. ಓಕೆ, ಬಟ್ಟೆಯ ಕ್ಲಿಪ್ಗಳಿರ್ಬೋದು, ದಾಳ ಇರ್ಬೋದು, ಟ್ರೈನೊಂದಿಗೆ ಭಿನ್ನರಾಶಿಯ ಆಕಾರಗಳು, ಪ್ರತಿಯೊಂದು ಕೂಡ ಲಿಸ್ಟನ್ನು ಇಲ್ಲಿ ಕೊಡಲಾಗಿದೆ. ಆ ಒಂದು ಲಿಸ್ಟನ್ನು ನೀವು ನೋಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ವಸ್ತುಗಳು ಇವೆಯಾ, ಇದ್ದರೆ ಎಸ್ ಅಂತೇಳಿ ಕ್ಲಿಕ್ ಮಾಡಿ, ಇಲ್ಲವಾದಲ್ಲಿ ನೀವು ಪಕ್ಕದಲ್ಲಿ ನೋ ಅಂತೇಳಿ ಕ್ಲಿಕ್ ಮಾಡಿ ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ನೀವು ಟೈಪ್ ಮಾಡಬೇಕಾಗ್ತದೆ. ಓಕೆ, ಪ್ರತಿಯೊಂದನ್ನು ನೀವು ಗಮನಿಸಿ ಅದಕ್ಕೆ ಸಂಬಂಧಪಟ್ಟಂತಹ ಆಪ್ಷನನ್ನು ನೀವು ಕ್ಲಿಕ್ ಮಾಡಿ. ಗಣಿತದ ಕಿಟ್ ಬಾಕ್ಸ್ ಇದೆಯಾ ಅಂತೇಳಿ ಇಲ್ಲಿ ಕೇಳಲಾಗಿದೆ. ನೀವು ಎಸ್ ಅಥವಾ ನೋ ಅಂತೇಳಿ ಕ್ಲಿಕ್ ಮಾಡಿ. ಓಕೆ, ನೆಕ್ಸ್ಟು ಇಲ್ಲಿ ಎಸ್ ಅಂತೇಳಿ ಹಾಕಿದರೆ ಇಲ್ಲಿ ಎಂಟ್ರಿ ಮಾಡ್ತಕ್ಕಂಥ ಅವಶ್ಯಕತೆ ಬರೋದಿಲ್ಲ. ನೋ ಅಂತೇಳಿ ಹಾಕಿದರೆ ಮಾತ್ರ ಇಲ್ಲಿ ಎಂಟ್ರಿ ಮಾಡಬೇಕಾಗ್ತದೆ. ಕೊನೆಗೆ ನೀವು ಸೇವ್ ಅಂತೇಳಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿದರೆ ನಮ್ಮ ಮಾಹಿತಿ ಸೇವ್ ಆಗ್ತದೆ. ನಂತರ 17ನೇ ಪ್ರಶ್ನೆಯನ್ನು ನಾವಿಲ್ಲಿ ಗಮನಿಸ್ಬೋದು. ನಿಮ್ಮ ಶಾಲೆಯು ಗ್ರಾಮ ಪಂಚಾಯಿತಿ ಮಟ್ಟದ ಸ್ಪರ್ಧೆಯಲ್ಲಿ ಭಾಗವಹಿಸಿದೆಯೇ ಅಂತೇಳಿ ಕೇಳಲಾಗಿದೆ. ಇದಕ್ಕೆ ನೀವು ಆನ್ಸರನ್ನು ಎಂಟ್ರಿ ಮಾಡಬೇಕಾಗ್ತದೆ. ಓಕೆ, ಇಲ್ಲಿ ಹೌದು ಅಥವಾ ಇಲ್ಲ ಅಂತೇಳಿ ನೀವು ಕ್ಲಿಕ್ ಮಾಡಿ, ಎಸ್ ಅಥವಾ ನೋ ಅಂತೇಳಿ ನೀವು ಒಂದು ಮಾಹಿತಿಯನ್ನು ಎಂಟ್ರಿ ಮಾಡಬೇಕಾಗ್ತದೆ. ಹಾಗೆಯೇ 18ನೇ ಪ್ರಶ್ನೆ, ನಿಮ್ಮ ಶಾಲೆಯ ಯಾವುದಾದರೂ ಒಂದು ಮಕ್ಕಳಿಗೆ ಈ ಒಂದು ಸ್ಪರ್ಧೆಯಲ್ಲಿ, ಗ್ರಾಮ ಪಂಚಾಯಿತಿ ಮಟ್ಟದ ಸ್ಪರ್ಧೆಯಲ್ಲಿ ಬಹುಮಾನಗಳು ಬಂದಿದೆಯಾ ಅಂತೇಳಿ ಕೇಳಲಾಗ್ತದೆ. ಅದಕ್ಕೂ ನೀವು ಎಂಟ್ರಿ ಮಾಡಬೇಕಾಗ್ತದೆ. ಆನಂತರ ಇಲ್ಲಿ ಡೀಟೇಲ್ಸ್ ಇದೆ, ಆ ಒಂದು ವಿವರವನ್ನು ನೀಡಿ ಅಂತೇಳಿ ಹೇಳಲಾಗಿದೆ. ಯಾವ ವರ್ಷ ಈ ಒಂದು ಸ್ಪರ್ಧೆಯನ್ನು ನಡೆಸಲಾಯಿತು, ಹಾಗೆಯೇ ಭಾಗವಹಿಸಿರ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ, ಆನಂತರ ಬಹುಮಾನವನ್ನು ಪಡೆದಿರ್ತಕ್ಕಂಥವ್ರು, ಫಸ್ಟ್ ಬಂದಿರತಕ್ಕಂಥವ್ರು ಎಷ್ಟು ಜನ ಇದ್ದಾರೆ, ಸೆಕೆಂಡ್ ಥರ್ಡ್ ಏನಿದೆಯೋ, ಹಾಗೆಯೇ ಭಾಗವಹಿಸಿದವರ ನಂಬರ್ ಅಂತೇಳಿ ಈ ರೀತಿ ಇದೆ, ಬಹುಮಾನಗಳನ್ನು ಪಡೆದಿರ್ತಕ್ಕಂಥವ್ರು ಅಂತೇಳಿ ಇದೆ ನೋಡಿ. ಇದು ಕ್ಲಾಸ್ ಫಿಫ್ತಿಗೆ ಸಂಬಂಧಪಟ್ಟಂತೆ, ಹಾಗೆಯೇ ಇದು ಕ್ಲಾಸ್ ಫೋರ್ತಿಗೆ ಸಂಬಂಧಪಟ್ಟಂತೆ ಈ ಒಂದು ಮಾಹಿತಿಯನ್ನು ಕೂಡ ನೀವು ಎಂಟ್ರಿ ಮಾಡಬೇಕು. ಆನಂತರ 20ನೇ ಒಂದು ಪ್ರಶ್ನೆಯನ್ನು ನೋಡ್ಬೋದು. ನೀವು ಗ್ರಾಮ ಪಂಚಾಯಿತಿ ಮಟ್ಟದ ಗಣಿತ ಸ್ಪರ್ಧೆ ವರದಿಯನ್ನು ಸ್ವೀಕರಿಸಿದ್ದೀರಾ ಅಂತೇಳಿದೆ. ಇದಕ್ಕೂ ಕೂಡ ನೀವು ಎಸ್ ಅಥವಾ ನೋ ಅಂತೇಳಿ ಕ್ಲಿಕ್ ಮಾಡಿ. ನಂತರ ನೀವು ಗ್ರಾಮ ಪಂಚಾಯತಿ ಮಟ್ಟದ ಸ್ಪರ್ಧೆಯ ವರದಿಯನ್ನು SDMC ಒಂದೊಂದಿಗೆ ಹಂಚಿಕೊಂಡಿದ್ದೀರಾ ಅಂತೇಳಿದೆ. ಹಾಗೆಯೇ ಗ್ರಾಮ ಪಂಚಾಯತಿ ಮಟ್ಟದ ಈ ಒಂದು ಸ್ಪರ್ಧೆಯ ವರದಿಯನ್ನು ನಿಮ್ಮ ಗಣಿತ ಶಿಕ್ಷಕರೊಂದಿಗೆ ನೀವು ಶೇರ್ ಮಾಡ್ಕೊಂಡಿದ್ದೀರಾ ಅಂತೇಳಿದೆ. ಹಾಗೆಯೇ ಈ ಒಂದು ಗಣಿತ ಕಲಿಕೆಯನ್ನು ಸುಧಾರಿಸಲು ನೀವು ವರದಿಯ ಮೇಲೆ ಯಾವ ಒಂದು ಕ್ರಮವನ್ನು ಕೈಗೊಂಡಿದ್ದೀರಾ ಅಂತೇಳಿ ಅದಕ್ಕೂ ಕೂಡ ಸಂಬಂಧಪಟ್ಟಂಥ ಆಪ್ಷನ್ನ ಕ್ಲಿಕ್ ಮಾಡಿ. ಆನಂತರ ಶಾಲೆಯ ಸುತ್ತಮುತ್ತಲೂ ಈ ಒಂದು ಗೋಡೆ ಬರಹವನ್ನು ನೀವು ನೋಡಿದ್ದೀರಾ ಅಂತೇಳಿದೆ. ಹಾಗೆ GKA ಅನುಷ್ಠಾನಗೊಳಿಸಿರುವುದರಲ್ಲಿ ಯಾವುದೇ ಸವಾಲುಗಳಿವೆ ಅಂತೇಳಿ ಕೇಳಲಾಗಿದೆ. ನಿಮಗೆ ಏನಾದರೂ ಸವಾಲುಗಳಿದ್ದರೆ ಇಲ್ಲಿ ನೋ ಅಂತೇಳಿ ಟೈಪ್ ಮಾಡಬೇಕಾಗ್ತದೆ, ಇಲ್ಲಾಂದರೆ ಎಸ್ ಅಂತ ಟೈಪ್ ಮಾಡಬೇಕಾಗ್ತದೆ. ಆನಂತರ ಗಣಿತ ಕಲಿಕಾ ಆಂದೋಲನವನ್ನು ಅಳವಡಿಸಿಕೊಳ್ಳುವಲ್ಲಿ ಮುಖ್ಯ ಸವಾಲುಗಳು ಯಾವುವು ಅಂತೇಳಿ ಅದನ್ನು ನೀವು ಟೈಪ್ ಮಾಡಿ ಎಂಟ್ರಿ ಮಾಡಬೇಕಾಗ್ತದೆ. ಓಕೆ, ದೀಕ್ಷಾದಲ್ಲಿ ಈ ಒಂದು ಗಣಿತ ಕಲಿಕಾ ಆಂದೋಲನದ ತರಬೇತಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲಾಗಿದೆ, ಅದು ನಿಮಗೆ ಗೊತ್ತಿದೆಯಾ ಅಂತೇಳಿ ಕೇಳಲಾಗ್ತಾ ಇದೆ. ಆನಂತರ ಗಣಿತ ಪುಸ್ತಕದಲ್ಲಿ ಬಿಲ್ಡಿಂಗ್ ಬ್ಲಾಕ್ ಆಟಗಳ QR ಕೋಡ್ಗಳನ್ನು ಬಳಸಲಾಗಿದೆ, ಅದು ನಿಮಗೆ ಗೊತ್ತಿದೆಯಾ ಅಂತೇಳಿ ಕೇಳಲಾಗ್ತಾ ಇದೆ. ಹೌದು ಎಂದಾದಲ್ಲಿ ಗಣಿತ ಶಿಕ್ಷಕರು ಈ ಒಂದು ಬಿಲ್ಡಿಂಗ್ ಬ್ಲಾಕ್ ಆಟಗಳ QR ಕೋಡ್ಗಳನ್ನು ಬಳಸ್ತಾ ಇದ್ದಾರಾ ಅಂತೇಳಿ ಇದೆ. ಹಾಗೆಯೇ ಅಕ್ಷರ ಫೌಂಡೇಶನ್ ಸೃಷ್ಟಿಸಿದ ಶಿಕ್ಷಣ ಸ್ವಯಂ ಸೇವಕರ ಬಗ್ಗೆ ನಿಮಗೆ ಗೊತ್ತಿದೆಯಾ ಅಂತೇಳಿದೆ. ಹಾಗೆಯೇ ಹೌದು ಎಂದಾದಲ್ಲಿ ಒಂದು ತಿಂಗಳಲ್ಲಿ ಅವರು ಸ್ವಯಂ ಸೇವಕರು ನಿಮ್ಮ ಶಾಲೆಗೆ ಎಷ್ಟು ಬಾರಿ ಭೇಟಿ ನೀಡುತ್ತಾರೆ ಅಂತೇಳಿ ಇದಕ್ಕೂ ಆಪ್ಷನ್ ಇದೆ. ಓಕೆ, ಗಣಿತ ಕಲಿಕಾ ಆಂದೋಲನದ ಕುರಿತು ನಿಮ್ಮ ಟೀಕೆಗಳನ್ನು ನೀಡಿ ಅಂತೇಳಿ ಇಲ್ಲಿ ಕೊಡಲಾಗಿದೆ. ಏನಾದರೂ ಕಾಮೆಂಟ್ಸ್ ಇದ್ದರೆ ನಾವಿಲ್ಲಿ ಟೈಪ್ ಮಾಡ್ಬೋದು. ಕೊನೆಗೆ ನೀವು ಸೇವ್ ಅಂತೇಳಿದೆಯಲ್ಲ, ಈ ಒಂದು ಆಪ್ಷನ್ ಕ್ಲಿಕ್ ಮಾಡಿದರೆ ನಮ್ಮ ಮಾಹಿತಿ ಸೇವ್ ಆಗ್ತದೆ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ. ಇದೇ ರೀತಿಯ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ. Thank you.